ಭಾಗ ಒಂದು, ಅಧ್ಯಾಯ ಮೂರು, ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕ. ಸೊ ಈ ಅಧ್ಯಾಯದಲ್ಲಿ ನಾಲ್ಕು ವಿಭಾಗಗಳಿದ್ದು, ಸೊ ಅದರಲ್ಲಿ ಮೊದಲನೇ ವಿಭಾಗ ಬೆಂಗಳೂರು ವಿಭಾಗ ಅಂತಕ್ಕಂಥದ್ದು. ಸೊ ಈ ವಿಭಾಗದ ಒಂದು ಪ್ರಶ್ನೋತ್ತರಗಳನ್ನು ಸೊ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಮುಖ್ಯ ಪ್ರಶ್ನೆ ಒಂದು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ. ಸೊ ಮೊದಲೇ ಪ್ರಶ್ನೆ ಇರ್ತಕ್ಕಂಥದ್ದು, ಬೆಂಗಳೂರು ವಿಭಾಗದಲ್ಲಿ ಡ್ಯಾಶ್ ಜಿಲ್ಲೆಗಳಿವೆ. ಸೊ ಎಷ್ಟು ಜಿಲ್ಲೆಗಳಿದ್ದಾವೆ ಅಂತಂದ್ರೆ ಒಂಬತ್ತು ಜಿಲ್ಲೆಗಳು ಇವೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಬೆಂಗಳೂರು ವಿಭಾಗದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಜಿಲ್ಲೆ ಡ್ಯಾಶ್. ಸೊ ಎಲ್ಲಿ ಜಾಸ್ತಿ ಮಳೆ ಆಗ್ತದೆ ಅಂತಂದ್ರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಜಾಸ್ತಿ ಮಳೆ ಬೀಳ್ತದೆ. ಮೂರನೇ ಪ್ರಶ್ನೆ, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಡ್ಯಾಶ್ ಜಿಲ್ಲೆಯಲ್ಲಿದೆ. ಸೊ ಯಾವ ಜಿಲ್ಲೆಯಲ್ಲಿ ಅಂತಂದ್ರೆ ಬೆಂಗಳೂರು ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ನಾಲ್ಕನೇ ಪ್ರಶ್ನೆ, ಹಿಪ್ಪು ನೇರಳೆ ಎಲೆಯು ಡ್ಯಾಶ್ ಉದ್ದಿಮೆಗೆ ಕಚ್ಚಾ ಸಾಮಗ್ರಿಯಾಗಿದೆ. ಸೊ ಎದಕ್ಕೆ ಕಚ್ಚಾ ಸಾಮಗ್ರಿ ಆಗಿದೆ ಅಂತಂದ್ರೆ ರೇಷ್ಮೆ. ಸೊ ಏನಾಗಿದೆ ಅಂತಂದ್ರೆ ಕಚ್ಚಾ ಸಾಮಗ್ರಿ ಆಗಿರ್ತಕ್ಕಂಥದ್ದು. ಇನ್ನು ಐದನೇ ಪ್ರಶ್ನೆ, ಪ್ರಸಿದ್ಧ ಜನಪದ ಮ್ಯೂಸಿಯಂ ಜನಪದ ಲೋಕವನ್ನು ಸ್ಥಾಪಿಸಿದವರು ಡ್ಯಾಶ್. ಸೊ ಇದನ್ನು ಯಾರು ಸ್ಥಾಪಿಸ್ತಾರಂತಂದ್ರೆ ಎಚ್ ಎಲ್ ನಾಗೇಗೌಡರು ಏನು ಮಾಡ್ತಾರಂತಂದ್ರೆ ಸ್ಥಾಪನೆ ಮಾಡ್ತಾರೆ. ಆರನೇ ಪ್ರಶ್ನೆ, ಬೆಂಗಳೂರು ನಗರದಲ್ಲಿ ಪ್ರತಿ ವರ್ಷ ನಡೆಯುವ ಪ್ರಸಿದ್ಧ ಉತ್ಸವ ಡ್ಯಾಶ್. ಸೊ ಬೆಂಗಳೂರು ನಗರದಲ್ಲಿ ಯಾವ ಉತ್ಸವ ನಡೆಯುತ್ತಂದ್ರೆ ಕರಗ ಉತ್ಸವ ನಡೀತದ. ಸೊ ನೆಕ್ಸ್ಟ್ ಏನಂತಂದ್ರೆ ಏಳನೇ ಪ್ರಶ್ನೆ, ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿ ಹೆಸರು ಡ್ಯಾಶ್. ಸೊ ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿ ಯಾರಂತಂದ್ರೆ ಕೆ ಸಿ ರೆಡ್ಡಿ ಅವರು ಪ್ರಥಮ ಮುಖ್ಯಮಂತ್ರಿಯವರು ಆಗಿರ್ತಾರೆ. ಸೊ ಎಂಟನೇ ಪ್ರಶ್ನೆ, ರಾಮನಗರ ಜಿಲ್ಲೆಯಲ್ಲಿರುವ ಪಕ್ಷಿಧಾಮದಲ್ಲಿ ಡ್ಯಾಶ್ ಪಕ್ಷಿಯನ್ನು ರಕ್ಷಿಸಲಾಗುತ್ತಿದೆ. ಸೊ ಯಾವ ಪಕ್ಷಿಯನ್ನು ಇಲ್ಲಿ ರಕ್ಷಿಸಲಾಗ್ತದೆ ಅಂತಂದ್ರೆ ರಣಹದ್ದು ಅಂತಕ್ಕಂಥದ್ದು ಪಕ್ಷಿಯನ್ನು ಇಲ್ಲಿ ಈ ಒಂದು ಪಕ್ಷಿಧಾಮದಲ್ಲಿ ಏನು ಮಾಡ್ತಾರೆ ಅಂತಂದ್ರೆ ರಕ್ಷಣೆ ಮಾಡ್ತಾರೆ. ಸೊ ಮುಖ್ಯ ಪ್ರಶ್ನೆ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತಕ್ಕಂಥದ್ದು. ಸೊ ಮೊದಲೇ ಪ್ರಶ್ನೆ ಏನಂತಂದ್ರೆ, ಪ್ರಾಚೀನ ಕಾಲದಲ್ಲಿ ಕರ್ನಾಟಕವನ್ನು ಆಳಿದ ಮೂರು ರಾಜಮನೆತನಗಳು ಯಾವುವು? ಸೊ ಮೂರು ರಾಜಮನೆತನಗಳು ಇಲ್ಲಿದಾವ ನೋಡಿ. ಒಂದು ಗಂಗ ಮನೆತನ ಅಂತಕ್ಕಂಥದ್ದಿದೆ. ಸೆಕೆಂಡ್ ಒನ್ನು ಹೊಯ್ಸಳರು, ಚೋಳರು, ವಿಜಯನಗರ ಮನೆತನದವರು. ಸೊ ಹೀಗೆ ಕರ್ನಾಟಕವನ್ನು ಆಳಿರ್ತಕ್ಕಂಥ, ಆಮೇಲೆ ಬೆಂಗಳೂರು ವಿಭಾಗವನ್ನು ಆಳಿರ್ತಕ್ಕಂಥ ಮೂರು ರಾಜಮನೆತನಗಳು ಇವಾಗಿವೆ. ಇನ್ನು ಎರಡನೇ ಪ್ರಶ್ನೆ ಏನಂತಂದ್ರೆ, ಈ ವಿಭಾಗವನ್ನು ಅಂದರೆ ಬೆಂಗಳೂರು ವಿಭಾಗವನ್ನು ಆಳಿದ ಎರಡು ಪಾಳೆಪಟ್ಟುಗಳ ಹೆಸರನ್ನು ಬರೆಯಿರಿ. ಸೊ ಎರಡು ಪಾಳೆಪಟ್ಟುಗಳು ಯಾವತ್ತಂದ್ರೆ ಚಿತ್ರದುರ್ಗ ಆಗಿರ್ಬೋದು, ಯಲಹಂಕ, ಚಿಕ್ಕಬಳ್ಳಾಪುರ ಅಂತಕ್ಕಂಥ ಪಾಳೆಪಟ್ಟುಗಳೇನಂತಂದ್ರೆ ಇಲ್ಲಿ ಈ ವಿಭಾಗವನ್ನು ಆಳ್ತವ. ಸೊ ನೆಕ್ಸ್ಟ್ ಮೂರನೇ ಪ್ರಶ್ನೆ, ಪ್ರಾಕೃತಿಕ ಸಂಪನ್ಮೂಲ ಎಂದರೇನು? ಉದಾಹರಣೆ ನೀಡಿ.
ಸೊ ಮೊದಲೇದಾಗಿ ನೋಡೋಣ, ಪ್ರಾಕೃತಿಕ ವಿಭಾಗ ಎಂದರೆ ಪ್ರಕೃತಿಯಿಂದ ದತ್ತವಾದ ಸಂಗತಿಗಳನ್ನು ಸಾಂಸ್ಕೃತಿಕ ಅಥವಾ ಪ್ರಾಕೃತಿಕ ಸಂಪನ್ಮೂಲ ಅಂಥೇಳಿ ಕರಿತೀವಿ. ಇದಕ್ಕೆ ಉದಾಹರಣೆ ಅಂತಂದ್ರೆ ನದಿ, ಕಾಡು, ಕಣಿವೆ, ಜಲಪಾತಗಳು, ಗಣಿಗಳು, ಮಣ್ಣು ಅಂಥೇಳಿ ಉದಾಹರಣೆಗಳಾಗಿ ನೋಡಬಹುದು. ಸೊ ನೆಕ್ಸ್ಟ್ ಏನಂತಂದ್ರೆ ಬೆಂಗಳೂರು ವಿಭಾಗದಲ್ಲಿ ಕುಡಿಯುವ ನೀರಿನ ಅಭಾವ ಉಂಟಾಗಲು ಕಾರಣಗಳೇನು? ಸೊ ಯಾಕೆ ಈ ಒಂದು ಕುಡಿಯುವ ನೀರಿನ ಅಭಾವ ಉಂಟಾಗದೆ ತಂದಾಗ, ಸೊ ಏನಂತಂದ್ರೆ ಪರಿಸರ ಮಾಲಿನ್ಯ, ಅರಣ್ಯ ನಾಶ ಆಗಿರ್ಬೋದು, ಅತಿಯಾದ ನಗರೀಕರಣ ಆಗಿರ್ಬೋದು. ಸೊ ಇಂಥ ಮುಂತಾದ ಕಾರಣಗಳಿಂದ ಏನಂತಂದ್ರೆ ಸೊ ಅನೇಕ ನದಿಗಳೇನಾಗ್ತಾವೆ ಅಂದರೆ ಇಲ್ಲಿ ಬತ್ತಿ ಹೋಗ್ಯಾವ. ಸೊ ಆ ಒಂದು ಕಾರಣಕ್ಕಾಗಿ ಏನಪ್ಪ ಅಂತಂದ್ರೆ ಇಲ್ಲಿ ಬೆಂಗಳೂರು ನಗರದಲ್ಲಿ ಒಂದು ನೀರಿನ ಅಭಾವ ಕಂಡು ಬರ್ತದೆ. ಸೊ ನೆಕ್ಸ್ಟ್ ಏನಂತಂದ್ರೆ ಬೆಂಗಳೂರು ವಿಭಾಗದ ಎರಡು ಜಲಪಾತಗಳ ಹೆಸರನ್ನು ಬರೆಯಿರಿ. ಸೊ ಎರಡು ಜಲಪಾತಗಳು ಯಾವತ್ತಂದ್ರೆ ಒಂದು ಆ ಶರಾವತಿ ನದಿಗೆ ಇರ್ತಕ್ಕಂಥದ್ದು ಯಾವುದಂದ್ರೆ ಜೋಗ ಜಲಪಾತ ಅಂತೇಳಿ ಕರಿತೀವಿ. ಇನ್ನೊಂದು ಯಾವುದಂದ್ರೆ ಚುಂಚಿ ಜಲಪಾತ ಅಂತೇಳಿ ಇದನ್ನು ನೋಡ್ತೀವಿ. ನೆಕ್ಸ್ಟ್ ಆರನೇ ಪ್ರಶ್ನೆ, ಬೆಂಗಳೂರು ವಿಭಾಗದಲ್ಲಿರುವ ಅತಿ ಎತ್ತರದ ಗುಡ್ಡದ ಹೆಸರು ಬರೆಯಿರಿ. ಸೊ ಅತಿ ಗುಡ್ಡದ ಹೆಸರು ಏನಂತಂದ್ರೆ ಹಾಲು ರಾಮೇಶ್ವರ ಗುಡ್ಡ ಅಂಥೇಳಿ ನೋಡ್ತೀವಿ. ಯಾವುದು? ಹಾಲು ರಾಮೇಶ್ವರ ಗುಡ್ಡ ಅಂತೇಳಿ. ಸೊ ನೆಕ್ಸ್ಟ್ ಏಳನೇ ಪ್ರಶ್ನೆ, ಬೆಂಗಳೂರು ವಿಭಾಗದಲ್ಲಿರುವ ಎರಡು ಪಕ್ಷಿಧಾಮಗಳ ಹೆಸರುಗಳನ್ನು ತಿಳಿಸಿ. ಸೊ ಎರಡು ಪಕ್ಷಿಧಾಮಗಳು ಯಾವಪ್ಪ ಅಂತಂದ್ರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರ್ತಕ್ಕಂಥ ಮಂಡಗದ್ದೆ ಪಕ್ಷಿಧಾಮ, ಸೊ ಇನ್ನೊಂದು ಶಿವಮೊಗ್ಗ ಜಿಲ್ಲೆಯಲ್ಲೇ ಕಂಡುಬರ್ತಕ್ಕಂಥ ಗುಡವಿ ಪಕ್ಷಿಧಾಮ ಅಂತೇಳಿ. ಸೊ ಎರಡು ಪಕ್ಷಿಧಾಮಗಳಲ್ಲಿ ನೀವು ಬರೀಬಹುದು. ಸೊ ನೆಕ್ಸ್ಟ್ ಎಂಟನೇ ಪ್ರಶ್ನೆ ಏನಂತಂದ್ರೆ ಬೆಂಗಳೂರು ವಿಭಾಗದಲ್ಲಿನ ಪ್ರಮುಖ ಆಹಾರದ ಬೆಳೆಗಳು ಯಾವುವು ಅಂತಕ್ಕಂಥದ್ದು. ಸೊ ಪ್ರಮುಖ ಆಹಾರ ಬೆಳೆಗಳು ಯಾವತ್ತಂದ್ರೆ ರಾಗಿ ಆಗಿರ್ಬೋದು, ಮೆಕ್ಕೆಜೋಳ, ಕಡಲೆಕಾಯಿ, ಬೇಳೆಕಾಳು ಅಂಥೇಳಿ ಸೊ ಮುಂತಾದ ಆಹಾರ ಬೆಳೆಗಳಲ್ಲಿ ನೀವು ಬರೀಬಹುದು. ಸೊ ಒಂಬತ್ತನೇ ಪ್ರಶ್ನೆ, ಬೆಂಗಳೂರು ವಿಭಾಗದಲ್ಲಿ ಯಾವ ಸ್ಥಳಗಳಲ್ಲಿ ಸಿದ್ಧ ಉಡುಪು ಪಾರ್ಕುಗಳನ್ನು ಸ್ಥಾಪಿಸಲಾಗಿದೆ? ಸೊ ಈ ಪ್ರಶ್ನೆಗೆ ಏನಂತಂದ್ರೆ ಉತ್ತರ ಸೊ ದೊಡ್ಡಬಳ್ಳಾಪುರ ಮತ್ತು ಆನೇಕಲ್ ನಗರಗಳಲ್ಲಿ ಏನಂತಂದ್ರೆ ಇಲ್ಲಿ ಸಿದ್ಧ ಉಡುಪಿನ ಪಾರ್ಕ್ಗಳನ್ನು ಇಲ್ಲಿ ಸ್ಥಾಪನೆ ಮಾಡಲಾಗಿದೆ ಅಂತ ಹೇಳಿ ಬರಿಬಹುದು. ಹತ್ತನೇ ಪ್ರಶ್ನೆ, ಬೆಂಗಳೂರು ವಿಭಾಗದ ಮೂವರು ಜ್ಞಾನಪೀಠ ಪ್ರಶಸ್ತಿ ವಿಧಿ ವಿಜೇತರನ್ನು ಹೆಸರಿಸಿ. ಸೊ ಇಲ್ಲಿ ಆ ಮೂರು ವ್ಯಕ್ತಿಗಳ ಹೆಸರನ್ನು ಕೊಟ್ಟಿದ್ದೀನಿ. ಸೊ ಏನಂತಂದ್ರೆ ಮೊದಲನೇದವರು ಕುವೆಂಪು, ಎರಡನೇದವರು you are Ananthamurthy, so ಮೂರನೇದವರು ಯಾರಂತಂದ್ರೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಸೊ ಇಲ್ಲಿ ಬೆಂಗಳೂರು ವಿಭಾಗದ ಈ ಒಂದು ಮೂರು ಜನ ಏನಪ್ಪ ಅಂತಂದ್ರೆ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡ್ಕೊಂಡಿರ್ತಾರೆ. ಸೊ ಧನ್ಯವಾದಗಳು.